ಜಿಂದಾಬಾದ್ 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 ಜಿಂದಾಬಾದ್.
ಉದ್ದೇಶ ಏನು, ಏನು ಹೋರಾಟ?
ಈಗಾಗಲೇ ಕಳೆದ 28 ವರ್ಷಗಳಿಂದ ಒಳಮೀಸಲಾತಿ ವರ್ಗೀಕರಣ ಆಗಬೇಕು ಪರಿಶಿಷ್ಟ ಜಾತಿನಲ್ಲಿ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಹೋರಾಟಗಳು ನಡೆದವೆ. ರೈಲ್ ರುಕೋ, ರಸ್ತೆ ತಡೆ, ರಕ್ತದ ಅರ್ಪಣೆ, ರೈಲ್ ತಡೆ, ಅಧಿವೇಶನ ಬಂದು ವಿಧಾನಸೌಧ ನುಗ್ಗಿ ಚಲಾವ್ ಮಾಡಿದ್ವಿ, ಜಂತರ್ ಮಂತರಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಇದೆಲ್ಲರ ವಿಚಾರವಾಗಿ ಈಗಾಗಲೇ AJ Sadashiva ಆಯೋಗ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದೆ. ತದನಂತರ ಸುಪ್ರೀಂ ಕೋರ್ಟ್ನಲ್ಲಿ ಮಾನ್ಯ ಮಂದಕೃಷ್ಣ ಮಾದಿಗರವರು ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ದಾವೆಯನ್ನು ಹೂಡಿ ಇವತ್ತು ಒಳಮೀಸಲಾತಿ ವರ್ಗೀಕರಣ ಪರಿಶಿಷ್ಟ ಜಾತಿಗಳಲ್ಲಿ ಆಗಬೇಕು ಅಂತಕ್ಕಂಥ ಆದೇಶ 1/8/2024ರಲ್ಲಿ ಈಗ 5ನೇ ತಿಂಗಳಲ್ಲಿ ಆದೇಶ ಆಗಿದೆ. ಇದರನ್ವಯ ರಾಜ್ಯ ಸರ್ಕಾರಗಳು ಇದನ್ನ ಜಾರಿ ಮಾಡ್ಬೇಕಂತ ಹೇಳಿದ್ದಾರೆ. ಹಂಗಾಗಿ ಈಗಾಗಲೇ ರಾಜ್ಯ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಏನು ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿ ಡಾಕ್ಟರ್ ನಾಗಮೋಹನ್ ದಾಸ್ ಅಂತಕ್ಕಂಥ ಏಕ ಸದಸ್ಯ ಆಯೋಗವನ್ನು ರಚನೆ ಮಾಡಿದ್ದಾರೆ. ಈ ಆಯೋಗ ಈಗಾಗಲೇ ಜನವರಿ 10ನೇ ತಾರೀಕಿಂದ 31ನೇ ತಾರೀಕುವರೆಗೂ ಕೂಡ ಒಂದು ದತ್ತಾಂಶವನ್ನ ಪರಿಶೀಲನೆ ಮಾಡ್ತದೆ. ಏನ್ ದತ್ತಾಂಶ? ಶಾಲಾ ಕಾಲೇಜು ವಿಶ್ವವಿದ್ಯಾನಿಲಯಗಳಲ್ಲಿ ಪರಿಶಿಷ್ಟ ಜಾತಿ ಯುವಕ ಯುವತಿಯರು ಏನೇನು ಸ್ಟಡಿ ಮಾಡ್ತಿದ್ದಾರೆ, BA, BSc, MA, MSc, diploma, BE, ಹೀಗೆ ಅದರ ದತ್ತಾಂಶ. ಇದ್ರ ಜೊತೆನಲ್ಲಿ ABCD ಗುಂಪುಗಳಾಗಿ ಮಾಡಿ 39 ಇಲಾಖೆ, ಸರ್ಕಾರದ 39 ಇಲಾಖೆಗಳಲ್ಲಿ ಡಿ ಗ್ರೂಪ್ ಇಂದ ಹಿಡಿದು ಉನ್ನತ ಅಧಿಕಾರಿವರೆಗೆ ಯಾವ ಯಾವ ಸೇವಾ ವಲಯದಲ್ಲಿ ಯಾವ ಯಾವ ನೌಕರಿಯರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇದ್ರ ಬಗ್ಗೆ ದತ್ತಾಂಶವನ್ನು ಕಲೆಕ್ಟ್ ಮಾಡಿ 31ನೇ ತಾರೀಕು ದತ್ತಾಂಶ ಇವತ್ತಿಗೆ ಲಾಸ್ಟ್ ಆಗುತ್ತೆ. ಈ ಕಾರಣಕ್ಕೋಸ್ಕರ ಮತ್ತೆ ಮಾರ್ಚ್ 10ನೇ ತಾರೀಕುವರೆಗೂ ಸರ್ಕಾರಕ್ಕೆ ವರದಿ ಕೊಡೋಕೆ ಟೈಮ್ ಇದೆ. ಜೊತೆಗೆ ಈ ಕಾರಣಕ್ಕೆ ನಾವು ಇವತ್ತು ಲಾಸ್ಟ್ ಆಗಿರೋ ಕಾರಣಕ್ಕೋಸ್ಕರ ನಾಗಮೋಹನ್ ದಾಸ್ ಅವ್ರಿಗೆ ಆಯೋಗಕ್ಕೆ ಈ ಜಿಲ್ಲೆನಲ್ಲಿ ನಮ್ಮನ್ನ ಏಕೆ ಏಡಿ ಗೊಂದಲ ಇದೆ. ಇದು ಮೈಸೂರು ಭಾಗದ ಎಲ್ಲ 9 ಜಿಲ್ಲೆಗಳಲ್ಲಿ ಏಕೆ ಏಡಿ ಆದಿ ಕರ್ನಾಟಕ ಆದಿ ದ್ರಾವಿಡ ಗೊಂದಲ ಇದೆ, ಅದನ್ನು ಬಗೆಹರಿಸಬೇಕು ಸರ್ಕಾರ ಅಂತಕ್ಕಂಥದ್ದು ಮೊದಲನೇ ಡಿಮ್ಯಾಂಡು. ಎರಡನೇದಾಗಿ ಜೊತೆಗೆ ಏಕೆ ಏಡಿ ಸಮಸ್ಯೆ ಏನಾಗಿದೆ, ಕೆಲವು ಕಡೆ ಏಕೆ ಒಲೆಯರು ಮಾದಿಗರು ಎರಡೂ ಕಡೆ ಮಿಕ್ಸ್ ಇದೀವಿ ಸರ್ಟಿಫಿಕೇಟ್ನಲ್ಲಿ ಮಾತ್ರ. ಹಂಗ ಆ ಗೊಂದಲವನ್ನು ಬಗೆಹರಿಸಿದ್ರೆ ನಿಮಗೆ ನಿಖರವಾದ ದತ್ತಾಂಶ ಸಿಗುತ್ತೆ. ಮಾದಿಗರೆಷ್ಟಿದ್ದಾರೆ, ಒಲೆಯರು ಎಷ್ಟಿದ್ದಾರೆ, ಒಡ್ರೆಷ್ಟಿದ್ದಾರೆ, ಕೊರಚರೆಷ್ಟಿದ್ದಾರೆ, ಕೊರಮರೆಷ್ಟಿದ್ದಾರೆ, ಲಂಬಾಣಿ, ಹಂದಿಜೋಗಿ, ಸಿಳ್ಳೆಖ್ಯಾತ, ಮ್ಯಾದ್ರು ಇವ್ರು ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತಕ್ಕಂಥದ್ದು ಸರ್ಕಾರಕ್ಕೆ ನಿಖರವಾದ ಮಾಹಿತಿ ಗೊತ್ತಾಗುತ್ತೆ. ಜೊತೆಗೆ ಈ ನಿಖರವಾದ ಮಾಹಿತಿ ಸರ್ಕಾರದ ಬಳಿ ಇಲ್ಲ. ಸರ್ಕಾರ ದಯಮಾಡಿ ಈಗಲೇ ಏನು 7 ವರ್ಷಗಳ ಕಾಲ ಅಧ್ಯಯನ ಮಾಡಿ ಗ್ರಾಸ್ ರೂಟ್ ಲೆವೆಲ್ ಎಲ್ಲ ಜಿಲ್ಲಾ ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಹೋಗಿ ಸಂಗ್ರಹ ಮಾಡಿರ್ತಕ್ಕಂಥ ಒಂದು ದತ್ತಾಂಶ AJ Sadashiva ಆಯೋಗದ ಬಳಿ ಇದೆ. ಹಾಗಾಗಿ AJ Sadashiva ಆಯೋಗದ ವರದಿಯನ್ನ ಏನು ಡಾಕ್ಟರ್ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ಕೂಡಲೇ ಸರ್ಕಾರಕ್ಕೆ ಪತ್ರ ಬರೆದು ಅದನ್ನ ಏದೇ ಸದಾಶಿವ ಆಯೋಗದ ವರದಿಯನ್ನ ಪಡ್ಕೊಬೇಕು. ಸಿದ್ದರಾಮಯ್ಯನವರು ಈ ಕೂಡಲೇ ತನ್ನ ದತ್ತಾಂಶ ಎ ಜೆ ಸದಾಶಿವ ಆಯೋಗದ ವರದಿಯನ್ನ ನಾಗಮೋಹನ್ ದಾಸ್ ಆಯೋಗಕ್ಕೆ ಹಸ್ತಾಂತರ ಮಾಡಬೇಕು. ಅದನ್ನ ಪರಿಶೀಲಿಸಿ, ಅದನ್ನ ಪರಿಗಣಿಸಿ ಒಳ ಮೀಸಲಾತಿ ವರ್ಗೀಕರಣವನ್ನ ಕೂಡಲೇ ಜಾರಿ ಮಾಡಬೇಕು. ಈಗಾಗಲೇ ಒಲೆಯರು, ಮಾದಿಗರು ಇದ್ರ ನಡುವೆ ಒಂದಷ್ಟು ಒಡಕುಗಳು ಸ್ಟಾರ್ಟ್ ಆಗಿದೆ. ಇದನ್ನು ಸರಿ ಮಾಡಿದ್ದೆ ಆದಲ್ಲಿ ಈ ಈ ಈ ಸಂಖ್ಯೆ ಏನಿದೆ, ಈ ದತ್ತಾಂಶ ಏನಿದೆ, ಈ ಸಮುದಾಯ ಏನಿದೆ ಮತ್ತಷ್ಟು ಒಗ್ಗಟ್ಟಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾ ಸಿದ್ದರಾಮಯ್ಯ ಇದ್ರೆ ನೀವು ಬದುಕಿರುವಾಗಲೇ ಒಳ ಮೀಸಲಾತಿ ಜಾರಿ ಮಾಡಿ ಈ ಒಂದು ನಮ್ಮಲ್ಲಿರ್ತಕ್ಕಂಥ ವೈಮನಸ್ಸಿನ ಸರ್ಕಾರ ಮತ್ತೆ ಸೃಷ್ಟಿ ಮಾಡ್ಕೊಂಡು ವೋಟ್ ಬ್ಯಾಂಕ್ ಮಾಡೋದು ಬೇಡ, ಇದನ್ನು ಸರಿಪಡಿಸ್ಬೇಕಂತ ಈ ಮೂಲಕ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇವತ್ತು ಜಿಲ್ಲಾಧಿಕಾರಿಗಳ ಮುಖೇನ ಏನು ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮತ್ತು ಇತರ ದಲಿತ ಜನಪರ ಸಂಘಟನೆಗಳ ಚಳವಳಿಗಳ ಒಕ್ಕೂಟ ಒಟ್ಟಾಗಿ ಇವತ್ತು ಏನು ಒಂದು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖೇನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತೆ ನ್ಯಾಯಮೂರ್ತಿ ಡಾಕ್ಟರ್ ನಾಗಮೋಹನ್ ದಾಸ್ ಆಯೋಗಕ್ಕೆ ಇವತ್ತು ಒತ್ತಾಯವನ್ನು ಮಾಡ್ತಾ ಇದೀವಿ.
ನಿಮ್ ಕೈ ಕಟ್ಟಾಕಿರೋದು ಯಾವುದು? ನಿಮ್ಗೆ ಯಾವ್ದಾರ ಕೈ ಕಟ್ಟಾಕಿದ್ರೆ ನಿಮ್ಮ ಬೆನ್ನಿಗೆ ನಾವಿದ್ದೇವೆ. ಈ ರಾಜ್ಯದ ಅಸಂಖ್ಯಾತ ದಲಿತ ಸಮುದಾಯ ಇದೆ, ದಯಮಾಡಿ ಹೆದರಬೇಡ್ರಿ. ಖಂಡಿತವಾಗಿ ನೀವು ಈ ಒಗ್ಗಟ್ಟಿನಿಂದ ಈ ವರದಿನ ಜಾರಿ ಮಾಡ್ರಿ, ಆಗ ಮಾತ್ರ ನಿಮ್ಗೆ ಹೆಸರು ಬರುತ್ತೆ, ನೀವು ನಿಜವಾದ ಸಮಾಜವಾದಿ ಅಂತ ಹೇಳಲಿಕ್ಕೆ ಅರ್ಥ ಬರುತ್ತೆ. ಅದು ಬಿಟ್ಟು ನಾನು ಸಮಾಜವಾದಿ, ನಾನು ಹಿಂದುಳಿದ ವರ್ಗದ ಪರ, ದಲಿತ ವರ್ಗದ ಪರ ಅಂದ್ರೆ ಆಗೋದಿಲ್ಲ. ಹಾಗಾಗಿ ನಿಮಗೆ ಯಾವ ಇತಿಮಿತಿಗಳಿದಾವೆ ನಮಗೆ ಗೊತ್ತಿಲ್ಲ, ನಿಮ್ಗೆ ಯಾರು ಅಡ್ಡ ಹಾಕಿದ್ರೆ ಗೊತ್ತಿಲ್ಲ, ಅದೆಲ್ಲವನ್ನು ಮೀರಿ ಕೆಲಸ ಮಾಡ್ತಕ್ಕಂಥ ನಿಮಗೆ ಶಕ್ತಿ ಇದೆ. ನೀವು ಕೂಡಲೇ ಯಾವುದೇ ಕಾರಣ ಹೇಳಬಾರ್ದು. ಮತ್ತೆ ಇನ್ನೊಂದು ಮುಖ್ಯವಾಗಿ ಮತ್ತೊಂದು ಆಯೋಗ ರಚನೆ ಮಾಡಿದ್ರಿ. ನಮಗೆ ನಾಗಮೋಹನ್ ದಾಸ್ ಅವ್ರ ಬಗ್ಗೆ ಬಹಳ ವಿಶ್ವಾಸ ಇದೆ, ಅವ್ರ ಬಗ್ಗೆ ಗೌರವ ಇದೆ. ಅವ್ರು ನಾವು ವರದಿ ಕೊಡ್ತಾರೆ, ಆದ್ರೆ ನೀವು ಅವ್ರಿಗೆ ಬೇಕಾಗಿರ್ತಕ್ಕಂಥ ಪೂರಕ ಮಾಹಿತಿ ನೀವು ಕೂಡಲೇ ಕೊಡಬೇಕು. ಕಾಂತರಾಜ್ ವರದಿ, ಸದಾಶಿವ ವರದಿ ನೀವು ಕೊಡಬೇಕು ಅನ್ನೋ ಒತ್ತಾಯ ಮಾಡ್ತೇವೆ. ಇನ್ನೊಂದು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು, ನೀವೆಲ್ರಿಗೂ ಒಂದು ವಿಷಯ ಹೇಳಕ್ ಬಯಸ್ತೇನೆ. ಬರೀ ಒಳ ಮೀಸಲಾತಿ ವಿಚಾರ ಜಗಳ ಮಾಡ್ತಾ ಇದ್ವಿ. ಅತ್ಯಂತ ಮುಖ್ಯವಾಗಿ ಒಂದು ಅಪಾಯ ಇರುವಂತದ್ದು ಒಟ್ಟು ಮೀಸಲಾತಿಯ ಕುರಿತು. ಹೊರ ಮೀಸಲಾತಿ ಅವಕಾಶ ಕಡಿಮೆ ಆಗ್ತಾ ಇದಾವೆ, ಸಾರ್ವಜನಿಕ ಉದ್ಯೋಗ ಅವಕಾಶ ಕಡಿಮೆ ಆಗ್ತಾ ಇದಾವೆ, ಸಾರ್ವಜನಿಕ ಶಿಕ್ಷಣದ ಅವಕಾಶ ಕಡಿಮೆ ಆಗ್ತಾ ಇದಾವೆ. ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳು, ಸಾರ್ವಜನಿಕ ಔದ್ಯಮಿಕ ಸಂಸ್ಥೆಗಳು ಕಡಿಮೆ ಆಯ್ತು ಅಂದ್ರೆ ಅದು ಚಿಕ್ಕದಾಗ್ತಾ ಆಗ್ತಾ ಆಗ್ತಾ ಒಳ ಮೀಸಲಾತಿ ಎಲ್ಲಿ ತರಕಾಗತ್ತೆ ನಾವು? ಹಾಗೆ ಮುಖ್ಯವಾಗಿ ನಾವು ದಲಿತ ಸಮುದಾಯ, ಹಿಂದುಳಿದವರು ಎಲ್ಲರೂ ಮುಖ್ಯ ಮಾಡ್ಬೇಕಾಗಿರ್ತಕ್ಕಂಥದ್ದು ಈ ಮೀಸಲಾತಿ ಅವಕಾಶಗಳು ಹೆಚ್ಚು ಮಾಡ್ತಕ್ಕಂಥ, ಎಲ್ಲ ಖಾಸಗಿ ವಲಯಕ್ಕೂ ಮತ್ತು ಸರ್ಕಾರಿ ವಲಯನ ಹೆಚ್ಚು ಮಾಡ್ತಕ್ಕಂಥ, ಸಾರ್ವಜನಿಕ ಉದ್ಯಮಗಳು ಹೆಚ್ಚು ಮಾಡ್ತಕ್ಕಂಥ, ಸಾರ್ವಜನಿಕ ಉದ್ಯೋಗ ಅವಕಾಶ ಹೆಚ್ಚು ಮಾಡ್ತಕ್ಕಂಥ ಹೋರಾಟ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ಒಂದ್ ಕಡೆಯಿಂದ ಅವರು ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಮಾಡ್ತಿದ್ದಾರೆ, ಎಲ್ಲಾ ಮೀಸಲಾತಿ ಅವಕಾಶ ಕಡಿಮೆ ಮಾಡ್ತಿದ್ದಾರೆ, ಅದು ಒಳಗೆ ಮತ್ತೆ ನಮಗೆ ಕಚ್ಚಾಡ ಬಿಟ್ಟಿದ್ದಾರೆ. ನೀವು ಒಳ ಮೀಸಲಾತಿ ನಾವು ಇಲ್ಲಿ ಕಚ್ಚಾಡ್ತಾ ಇದೀವಿ, ಅವ್ರೆಲ್ಲಾ ಮೀಸಲಾತಿ ಅವಕಾಶ ಕಿತ್ತು EWS ಅಲ್ಲಿ ಮೇಲ್ವರ್ಗದವರಿಗೆ, ಮೇಲ್ಜಾತಿಯವರಿಗೆ ಮೀಸಲಾತಿ ಕೊಟ್ಟಿದ್ದಾರೆ. ಈ ಅಪಾಯನ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಳ ಮೀಸಲಾತಿಯ ಕುರಿತು ಹೋರಾಟ ಮಾಡೋ ಸಂದರ್ಭದಲ್ಲೇ ಮೀಸಲಾತಿ ಅವಕಾಶವನ್ನು ಹೆಚ್ಚಳ ಮಾಡ್ತಕ್ಕಂಥ ಸಾರ್ವಜನಿಕ ಉದ್ಯೋಗ ಕ್ಷೇತ್ರವನ್ನು ವಿಸ್ತಾರ ಮಾಡ್ತಕ್ಕಂಥ, ಸಾರ್ವಜನಿಕ ಶೈಕ್ಷಣಿಕ ಕ್ಷೇತ್ರ ವಿಸ್ತಾರ ಮಾಡ್ತಕ್ಕಂಥ ಒಂದು ಒತ್ತಾಯ ನಾವು ಮಾಡಬೇಕು. ಆಗ ನಮಗೆ ನಿಜವಾಗಿ ಮೀಸಲಾತಿ ಜಾರಿ ಬರುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಆಗ ಈಡೇರುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.
ಆಯೋಗನ ನೇಮಕ ಮಾಡಿದ್ರಿ, ಅದನ್ನು ಕೂಡಲೇ ವರದಿ ತಗೊಂಡು ಕೂಡಲೇ ನೀವು ದಲಿತ ವಿರೋಧಿ ಆಗದೆ siddaramaiahನವರು ದಲಿತರ ಪರ ನಾ ಇದೀನಿ ಅಂತೇಳಿ ನೀವು ಸಾಬೀತುಪಡಿಸೋದು, ಜಾರಿ ಮಾಡೋದ್ರ ಮೂಲಕ ಸಾಬೀತುಪಡಿಸ್ಬೇಕು. ಹಂಗಾಗಿ ನೀವು ಈ ಥರ ಮಾಡಲಿಲ್ಲ ಅಂತಂದ್ರೆ ನಾವು ಇದೇ ಥರ ಹೋರಾಟಗಳನ್ನು 28 ವರ್ಷಗಳಿಂದ ಸತತ ಬಾರಿಗೆ ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ಮಾದಿಗ ದಂಡೋರ ಇರ್ಬೋದು, ಅನೇಕ ಎಲ್ಲ ದಲಿತ ಪರ ಸಂಘಟನೆಗಳು ಇವತ್ತು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ದಯಮಾಡಿ ಕೂಡಲೇ ಈ ವರದಿನ ಜಾರಿಗೊಳಿಸಲೇಬೇಕು. ಇದು ನಮ್ಮ ಒತ್ತಾಯ, ಇದು ಕೊನೆಯ ಅಂತಿಮ ಘಟ್ಟ. ನಾವು ಕಾದು ಕಾದು ಸಾಕಾಗಿದೆ ಬಂಧುಗಳೇ. ದಯಮಾಡಿ ಮಾನ್ಯ ಸರ್ಕಾರ siddaramaiahನವರು ದಯಮಾಡಿ ಕೂಡಲೇ ಜಾರಿ ಮಾಡಬೇಕು ಅಂತೇಳಿ.
ಸರ್ಕಾರದ ಈ ಹೋರಾಟಕ್ಕೆ ನಮ್ಮ ಜನಾಂಗದವರೆಲ್ಲ ಇವತ್ತು ಸೇರಿದ್ದಾರೆ. ಸದಾಶಿವ ಆಯೋಗನ ಇದನ್ನ ಜಾರಿ ಮಾಡಿ ಹೊಸದಾಗಿ ಏನು ಇದು ಮಾಡಕ್ಕೆ ಹೋಗಬೇಡಿ, ಅದರಲ್ಲೇ ಎಲ್ಲ ಇದೆ. ದಯವಿಟ್ಟು ಆಯೋಗದ ಇವರು ನಾಗಮೋಹನ್ ದಾಸ್ ಅವರು ಇದನ್ನೇ ಜಾರಿ ಮಾಡಿ ಇದು ಮಾಡಿ ಹಾಗೆ ಅಂತ ನಮ್ಮ ಸಂಘಟನೆ ಮೂಲಕ ನಿಮ್ಗೆ ಕೋರ್ತೀನಿ.